ಇದೇ ಸೌಜನ್ಯ ಪ್ರಕರಣ ಆಗೋಕ್ಕಿಂತ ಸರಿಯಾಗಿ 20 ದಿನದ ಹಿಂದೆ ಅದೇ ಧರ್ಮಸ್ಥಳದಲ್ಲಿ, ಅದೇ ಧರ್ಮಸ್ಥಳದ ಅಂಗಳದಲ್ಲಿ ಆನೆ ಮಾವುತನ ಜೋಡಿ ಕೊಲೆ ಆಗ್ತದೆ. ಒಂದೇ ಕುಟುಂಬ ಪಾಪ ಅವ್ರದ್ದು. ಆನೆ ಮಾವುತರು, ಆನೆ ಮಾವುತರು ಅಂದ್ರೆ ಯಾರು? ಆನೆ ನಡೆಸ್ತಾರಲ್ಲ, ಬಡ ಕುಟುಂಬ. ಒಂದೇ ಮನೆಯಲ್ಲಿ 20 ದಿನದ ಹಿಂದೆ ಕೊಲೆ ಆಗ್ತದೆ. ಇಬ್ಬರದು ಕೂಡ ವಯಸ್ಸಾಗಿರ್ತದೆ ಅವನಿಗೆ. ಅವ್ರ ತಂಗಿ ಮೇಲೆ ಅತ್ಯಾಚಾರ, ಅವನು ಮುಂದೆನೇ ತಂಗಿನ ಅತ್ಯಾಚಾರ ಮಾಡ್ತಾನೆ. ಇವ್ರ ಗ್ಯಾಂಗ್ನವರು, ಧರ್ಮೋದ್ಯಮಿಗಳು, ದೊಡ್ಡವರು ಅಂತ ನಾವು ಹೇಳ್ತೀವಲ್ಲ, ಅವ್ರ ಗ್ಯಾಂಗ್ನವ್ರು ಬರ್ತಾರೆ. ಪೊಲೀಸರು ಇದ್ದಾರೆ ನಮ್ಮ ಸ್ನೇಹಿತರು. ಎಲ್ಲಾ ಪೊಲೀಸರಿಗೂ ನಾನು ಕೇಳ್ತಾ ಇದ್ದೀನಿ, ಸಾಕಷ್ಟು ಸಾರಿ ಕೇಳಿದ್ದೀನಿ, ಇನ್ ಮುಂದೆನೂ ನಾನು ಕೇಳ್ತೀನಿ. ಒಂದು ಹತ್ಯೆ ಆದ್ರೆ ಕಂಪ್ಲೇಂಟ್ ಯಾರು ಕೊಡಬೇಕು? ಒಬ್ಬ ವ್ಯಕ್ತಿ ಹತ್ಯೆ ಆದ್ರೆ ಅವನ ಮಕ್ಕಳು, ಅವ್ರ ಅಣ್ತಮ್ಮರು, ಅವ್ರ ತಾಯಿನೋ ಯಾರು ಜೀವಂತಿರ್ತಾರೆ, ಮನೆಯಲ್ಲಿ ಯಾರಿರ್ತಾರೆ ಅವ್ರು ಕೊಡ್ಬೇಕು, ಹೌದಲ್ಲ? ಈ ಜೋಡಿ ಕೊಲೆ ಪ್ರಕರಣದೊಳಗಡೆ ರಾಜೇಂದ್ರ ರೈ ಅನ್ನೋ ವ್ಯಕ್ತಿ ಕಂಪ್ಲೇಂಟ್ ಕೊಡ್ತಾನೆ. ಯಾರವನು? ಅವ್ರ ಕುಟುಂಬಕ್ಕೂ ಸಂಬಂಧ ಇಲ್ಲ, ಆ ಮನೆಗೂ ಸಂಬಂಧ ಇಲ್ಲ, ಆ ಜಾಗಕ್ಕೂ ಕೂಡ ಸಂಬಂಧ ಇಲ್ಲ. ಅನಾಥ ಶವ ಇದ್ರೆ ಆ ಜಾಗದ ಓನರ್ ಯಾರು ಅವ್ರು ಕೊಡ್ತಾರೆ. ದರ್ಶನ್ ಕೇಸ್ನಲ್ಲಿ ಆಯ್ತಲ್ಲ, ಏನಾಯ್ತು ದರ್ಶನ್ ಕೇಸಲ್ಲಿ? ಅದು ಅನಾಥ ಯಾರು ಬಿದ್ದಿದೆ ಅಂತೇಳಿ ಆ ಜಾಗದ ನೋಡ್ದವನು ಕೊಡ್ತಾನೆ, ಜಾಗದ ಓನರ್ ಕೊಡ್ತಾನೆ. ಇಲ್ಲಿ ಆ ಮಾವುತನ ಸ್ವತಃ ಹೆಂಡತಿ ಹೇಳ್ತಾಳೆ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಆಕಿನ ಕಂಪ್ಲೇಂಟೇ ತಗೊಳ್ಳೋದಿಲ್ಲ, ಹೆದರ್ಸ್ ಕಳಿಸ್ತಾರೆ ಪೊಲೀಸ್ ಸ್ಟೇಷನ್ ಇಂದ. ಯಾರು ಇವರು ದಣಿಗಳಿದಾರಲ್ಲ, ದೊಡ್ಡ ದೊಡ್ಡ ಪ್ರಶಸ್ತಿ ತಗೊಂಡಿದ್ದಾರೆ, ಅವರು ಬಲಗೈ ಬಂಟ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಅವನು ಕಂಪ್ಲೇಂಟ್ ತಗೊಳ್ತಾರೆ. ಅದಕ್ಕೆ ಆರೋಪಿ ಎಲ್ಲಿದ್ದಾರೆ? ಇನ್ನೂ ಮಠ ಹಿಡಿದಿಲ್ಲ. 12 ವರ್ಷ ಆಯ್ತು, ಇದುವರೆಗೂ ಕೂಡ ಆರೋಪಿ ನಾಪತ್ತೆ. ಸಿ ರಿಪೋರ್ಟ್, ಆರೋಪಿ ನಾಪತ್ತೆ. ಅದಕ್ಕಿಂತ ಹಿಂದೆ ಪದ್ಮಲತಾ ಪ್ರಕರಣ ಆಗ್ತದೆ. ಅದು 17 ವರ್ಷದ ಹುಡುಗಿ ಕಾಲೇಜಿಂದ ಬರ್ತಿರ್ತಾಳೆ, ಅದೇ ಶಾಲೆಯ ಪ್ರಿನ್ಸಿಪಾಲ್ ಎತ್ಕೊಂಡು ಹೋಗ್ತಾನೆ. 32 ದಿನ ನಿರಂತರ ಅತ್ಯಾಚಾರ ಮಾಡ್ತಾರೆ. ಚಿಕ್ಕ ಹುಡುಗಿಗೆ 32 ದಿನ ಅತ್ಯಾಚಾರ ಆಗಿ ಹೆಣಗಳನ್ನ ಹೊಳೆ ದಂಡೆಗೆ ಬಿಸಾಕ್ತಾರೆ. ಕೊಳತ ಪರಿಸ್ಥಿತಿಯೊಳಗೆ ಆ ಹೆಣ ಸಿಗ್ತದೆ. ಸ್ಟ್ರೈಕ್ಗಳಾಗ್ತವೆ. ಪೇಪರ್ಗಳನ್ನ ನನಗೆ ಬಹಳ ಖುಷಿ ಅನಿಸ್ತದೆ ಈ ಪೇಪರ್ಗಳನ್ನ ನೋಡ್ಬೇಕಾದ್ರೆ. ಯಾಕಂತ ಹೇಳಿದ್ರೆ ಈ ಪತ್ರಿಕೆಗಳನ್ನ ಸುಮಾರು ಜನ ಗಂಭೀರವಾಗಿ ತಗೊಳ್ಳೋದಿಲ್ಲ ನಾವು. ಆನಂತರ ಈಗ ಇನ್ನೊಂದು ಹೇಳಿ ಕೊಟ್ಟಿದ್ರಲ್ಲ ಪತ್ರಿಕೆ, ಅದು ಸಂಚಾರಿ, ಆನಂತರ ಗುಮ್ಮಟ ನಗರಿ, ಈ ತರ ಪತ್ರಿಕೆಗಳು ಪ್ರಕಟ ಮಾಡ್ತವೆ.
ಸಂಚಾರಿ ಸತ್ಯ,
ಲಂಕೇಶ್ ಪತ್ರಿಕೆ ಪ್ರಕಟ ಮಾಡ್ತದೆ. ದೊಡ್ಡ ದೊಡ್ಡ ಪತ್ರಿಕೆಗಳು ಯಾರು ಪ್ರಕಟ ಮಾಡೋದಿಲ್ಲ. ಈ ತರಹದ ಪತ್ರಿಕೆಗಳು ಇಲ್ಲಿ ನಮ್ಮ ಕಲಬುರಗಿಯೊಳಗೆ ಹಿಂದೆ ಕ್ರಾಂತಿ ಅಂತ ಪತ್ರಿಕೆ ಇತ್ತು. ಯಾರ್ಯಾರು ಪ್ರಕಟ ಮಾಡ್ತಾರೆ, ಒಂದು ಪತ್ರಿಕೆಯನ್ನು ಸುಟ್ಟು ಹಾಕ್ಬಿಡ್ತಾರೆ. ಈ ಪತ್ರಿಕೆಯನ್ನ ಬಂಡಲ್ ಮಾಡುವಂತ ಹುಡುಗನಿಗೆ ಕೊಂದು ಹಾಕ್ತಾರೆ. ಪದ್ಮಲತಾ ಪ್ರಕರಣ ಯಾರು ಅದನ್ನ ಹುಡುಗರು ಇರ್ತಾರಲ್ಲ, ಬೆಳಿಗ್ಗೆ ಎದ್ಕೂಳೆ ಹಂಚ್ತಾರಲ್ಲ, ಅವನು ಕೊಂದು ಹಾಕ್ತಾರೆ.
ಇದು ಅಲ್ಲಿನ ಪರಿಸ್ಥಿತಿ. ನಾವು RTI ನಲ್ಲಿ ಇವತ್ತು RTI ಕಾರ್ಯಕರ್ತರ ಕಾರ್ಯಾಗಾರ ಇದೆ, ಕೇಳ್ತಾ ಇದ್ದೀನಿ ನಾನು. RTI ಅಲ್ಲಿ ನಾವು ಕೇಳ್ತೀವಿ, ಜಯಂತ್ ಟಿ ಅಂತ ಕೇಳ್ತಾರೆ, ಆನಂತರ VM Bhat ಅಂತ ಕೇಳ್ತಾರೆ. ಇದರದು ಏನಾಯ್ತು ಪ್ರಕರಣದ್ದು ಅಂತ ಹೇಳಿದ್ರೆ ಆರೋಪಿ ನಾಪತ್ತೆ. ಆ ಪ್ರಕರಣದಲ್ಲಿ ಕೂಡ ಆರೋಪಿ ನಾಪತ್ತೆ. FIR ನಲ್ಲಿ ಏನಿತ್ತು, ಈ ಏನು ಧರ್ಮೋದ್ಯಮಿಗಳ ಧರ್ಮಸ್ಥಳ ದೇವಸ್ಥಾನದ ಮುಖ್ಯ ಆಡಳಿತಾಧಿಕಾರಿಯ ಹೆಸರೇ ಇತ್ತು FIR ಅಲ್ಲಿ. ಮತ್ತು ಆ ಶಾಲೆಯ ಪ್ರಿನ್ಸಿಪಾಲ್, SDM principal ಹೆಸರೇ ಪ್ರೊಫೆಸರ್ ಎಸ್ ಪ್ರಭಾಕರ್ ಅಂತ. ಹೈಕೋರ್ಟಿಗೆ ಹೋಗಿ ಸ್ಕ್ವಾಶ್ ಮಾಡಿಸ್ಕೊಂಡ್ಬಿಟ್ರು, ಆರೋಪಿ ನಾಪತ್ತೆ. ಮೊನ್ನೆ VM Bhat ಅವರು ಮತ್ತೆ RTI ಕಾರ್ಯಕರ್ತರು ಕೇಳ್ತಾರೆ, ಪ್ರಕರಣ ಏನಾಯ್ತು ಅಂತ ಹೇಳಿ. ಏನ್ ಉತ್ತರ ಕೊಡ್ಬೇಕು ಹೇಳಿ? ಪ್ರಕರಣನೇ ನಾಪತ್ತೆ, ಆ ಫೈಲೇ ನಾಪತ್ತೆ ಅಂತ ಹೇಳ್ಬಿಡ್ತಾರೆ. ಫೈಲೇ ಇಲ್ಲ. ಮೊದಲು ಆರೋಪಿ ನಾಪತ್ತೆ, ಈಗ ಫೈಲೇ ನಾಪತ್ತೆ. RTI ಸಿಕ್ಕಿದ್ದು. ಇದು RTIನ ಏನು ಇದನ್ನು ನಾವು ಪ್ರಶಂಸೆ ಮಾಡಬೇಕು. RTI ನಲ್ಲಿ ಹೇಳ್ತಾರೆ. ಆ ನಂತರ ವೇದವಲ್ಲಿ ಟೀಚರ್, SDM ನಲ್ಲಿ ಟೀಚರ್ ಆಗಿರ್ತಾರೆ. ಪ್ರಮೋಷನ್ ಅನ್ನು ಕೊಡಬೇಕು, ನೀವು ಕೊಡಿ ಅಂತ ಕೇಳಿದ್ದಕ್ಕೆ ಕೊಡೋದಿಲ್ಲ, ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋಗಿದ್ದಕ್ಕೆ ಅವ್ರ ಮನೆಗೆ ಹುಡುಗರನ್ನ ಬಿಟ್ಟು ಅತ್ಯಾಚಾರ ಮಾಡಿ ಮುಂದೆ ನಿಂತ್ಕೊಂಡು ಅವ್ರದೇ ಬಾತ್ರೂಮ್ ನಲ್ಲಿ ಸುಟ್ಟು ಹಾಕ್ತಾರೆ, ಹೆಣ್ಮಕ್ಳಿಗೆ ಸುಟ್ಟು ಹಾಕ್ತಾರೆ. ಅದ್ರದ್ದು ಆರೋಪಿ ಯಾರು? ಆರೋಪ ಇವ್ರ ಮೇಲೆ ಇರ್ತದೆ. ಪೊಲೀಸರು ಇವತ್ತಿಗೂ ಕೂಡ ಹಿಡಿದಿಲ್ಲ ಅವ್ರನ್ನ, ಆರೋಪಿ ನಾಪತ್ತೆ. ನಾನು ಒಂದು ಮಾತು ಕೇಳ್ತಾ ಇದ್ದೀನಪ್ಪ, ಒಂದು ಮನೆ ಅಂಗಳದೊಳಗಡೆ ಮೂರ್ ಮೂರು ಅತ್ಯಾಚಾರ ಆಗಿ ಹೆಣ ಬೀಳ್ತವೆ ಮನೆ ಅಂಗಳದೊಳಗಡೆ, ಆರೋಪಿನೇ ಸಿಗಲ್ಲ ಅಂದ್ರೆ ಏನದ್ರ ಅರ್ಥ? ಟೆರರಿಸ್ಟ್ ಅನ್ನು ಹಿಡಿತೀವಿ ನಾವು ಪೊಲೀಸರು, ದೊಡ್ಡ ದೊಡ್ಡ ಮಾಫಿಯಾಗಳನ್ನು ಹಿಡಿತೀವಿ, ಡಾನ್ಗಳನ್ನು ಹಿಡಿತೀವಿ. ಮನೆ ಅಂಗಳದಲ್ಲಿ, ಧರ್ಮಸ್ಥಳ ಅನ್ನುವಂತ ದೇವಸ್ಥಾನದ ಅಂಗಳಗಳಲ್ಲಿ ಅತ್ಯಾಚಾರ ಬರ್ಬರ ಕೊಲೆಯಾಗಿ ಸಿಗ್ತಾರೆ, ಆರೋಪಿಗಳೇ ಸಿಗಲ್ಲ. ಪೊಲೀಸರು ಅಧಿಕೃತವಾಗಿ ಕೊಡ್ತಾರೆ, ಆರೋಪಿಗಳು ನಾಪತ್ತೆ. ಮೊನ್ನೆ ಇನ್ನೊಂದು ಕೇಳಿದ್ವಿ, ಎಲ್ಲಾ ಕಾರ್ಯಕರ್ತರು RTI ಅನುಭವದ ಇದ್ದವರು ಇದ್ದೀರಿ, ಬಹುಶಃ ಈ ತರ ಉದಾಹರಣೆ ನೀವು ನೋಡಿರ್ಲಿಕ್ಕಿಲ್ಲ. ಮೊನ್ನೆ ಒಂದು ಕೇಳಿದ್ವಿ, ಆನೆ ಮಾವುತ ಕೇಸ್ ಹೇಳಿದ್ನಲ್ಲ, ಅದರೊಳಗೆ ನಾವು ಕೇಳಿದ್ವಿ, ಯಾಕೆ ನೀವು ಸಿ ರಿಪೋರ್ಟ್ ಹಾಕಿದ್ರಿ, ಇದನ್ನ ನೀವು IGP ಅವ್ರ ಹತ್ರ ಹೋದ್ವಿ, SP ಅವ್ರ ಹತ್ರ ಹೋದ್ವಿ. ಆವಾಗ CPI Belthangady ಅವರು ಬರವಣಿಗೆಯಲ್ಲಿ ಉತ್ತರ ಕೊಡ್ತಾರೆ, ಇದು ನಾವು ತನಿಖೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ನೀವು ರಾಜ್ಯ ಸರ್ಕಾರಕ್ಕೆ ಒತ್ತಡ ಹಾಕಿ ನಮ್ಮ ಮೇಲೆ ಶಿಫಾರಸು ಮಾಡಿಸಿ ಅಂತ ಹೇಳ್ತಾರೆ. ಆಶ್ಚರ್ಯ ಹೌದಲ್ಲ? ಎಲ್ಲಾದ್ರೂ ಸಿಕ್ಕದ ನಿಮ್ಗಿಂತದ್ದು? ಬಾಯ ಮಾತಿಂತ್ರ ಹೇಳ್ತಾರೆ, ಬಾಯಿ ಮಾತಿಂತ್ರ ಹೇಳ್ತಾರೆ, ನೋಡ್ರಪ್ಪ ಇದು ಬಹಳ ಸ್ಟ್ರಾಂಗ್ ಐತಿ ಕೇಸು, ಸ್ವಲ್ಪ ಮೇಲಿಂದ ಹೇಳ್ತಾರೆ, ಬಾಯಿ ಮಾತಿಂತ್ರ ಹೇಳ್ತಾರೆ. ಬರವಣಿಗೆಯೊಳಗೆ ಹೇಳಿದ್ದಾರೆ ಇವರು, ನಮಗ್ ಒತ್ತಡ ಹಾಕಿಸಿ ಮೇಲಿಂದ ಅಂದ್ರೆ ಎಂತ ಪ್ರಭಾವಿಗಳಿರ್ತಾರೆ. ಇದನ್ನು ನಾವು ಕೇಳೋದು.
ಇವುಗಳನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. RTI ನಿಂತ ನಮ್ಗೆ ಎಂತೆಂತ ಮಾಹಿತಿಗಳು ಸಿಕ್ಕಿದೆ ಅಂತ ಹೇಳಿದ್ರೆ, ಆರ್ಜಿಕರ್ ಕಾಲೇಜ್ ಕಲ್ಕತ್ತಾದಲ್ಲಿ UDR ಮಾಡಿದ್ರು. UDR ಅಂತ ಹೇಳಿದ್ರೆ unnatural death report, suicide case. ಯಾಕೆ ಮಾಡಿದ್ರಿ ಅಂತ ಹೇಳಿ supreme court judge, high court judge ಝಾಡಿಸಿದ್ರು ಅವ್ರಿಗೆ. ಧರ್ಮಸ್ಥಳದಲ್ಲಿ 464 ಹೆಣಗಳು ಬಿದ್ದ, ಅಂದ್ರೆ ಅಧಿಕೃತವಾಗಿ ಬಿದ್ದಿದ್ದು. UDR ಅದರಲ್ಲಿ ಒಂದು ಹೆಣ್ಮಗಳದು, ಚಿಕ್ಕ ಮಗು, 8 ವರ್ಷದ ಮಗು, ಬ್ಲೀಡಿಂಗ್ ಆಗ್ತಾ ಇತ್ತು, ದಾಖಲೆ ಇದೆ ಅದರಲ್ಲಿ. ದಯವಿಟ್ಟು ಯಾರಾದ್ರೂ ನನಗೆ ಕೇಳಿದ್ರೆ ಎಲ್ಲಾ ದಾಖಲೆಗಳನ್ನು ಕೊಡ್ತೀನಿ ನಿಮ್ಗೆ. ನನ್ನ ಫೇಸ್ಬುಕ್ ಅಲ್ಲಿ ಕೂಡ ಆಲ್ರೆಡಿ ಇದೆ. ಚೆನ್ನೈ ವಸ್ತ್ರದವ್ರಿಗೆ ಬೆಳಿಗ್ಗೆನೆ ನಾನು ಹಾಕಿದ್ದೀನಿ ಅದನ್ನ. 8 ವರ್ಷದ ಮಗಳು ರೀ, ಚಿಕ್ಕ ಹೆಣ್ಮಗು ರೀ ಅದು, ಆತ್ಮಹತ್ಯೆ, ಬ್ಲೀಡಿಂಗ್ ಆಗಿ ನೇತ್ರಾವತಿ ಹೊಳೆ ದಂಡೆ ಪಕ್ಕದಲ್ಲಿ ಸಿಗ್ತದೆ ಆತ್ಮಹತ್ಯೆ. ಬ್ಲೀಡಿಂಗ್ ಆಗ್ತಾ ಇದೆ ಪಾಪ, genital part, private part bleeding ಆಗ್ತಾ ಇದೆ. ಕೊಂಪೆ ಒಳಗೆ ಒಗೆದು ಬಿಟ್ಟಿದ್ದಾರೆ. ರೂಮ್ ಒಳಗೆ ಹೆಣ ಸಿಗ್ತದೆ, ಹೆಣ್ಮಗಳು ಅಪರಿಚಿತ ಮಹಿಳೆ ಅಂತ ಬರೀತಾರೆ. ಆ ಮಗನು ಕೂಡ ಅಪರಿಚಿತ ಮಗಳ, ಅಪರಿಚಿತ ಯಾರಾದ್ರೂ ಅಪರಿಚಿತ ಮಗಳು ಎಲ್ಲೆಂತರ ಗುಲ್ಬರ್ಗ ಧಾರವಾಡದಿಂದ ಹೋಗ್ತದೆ, ಅದು ಬೆತ್ತಲೆಯಾಗಿ ಬಿದ್ದಿದೆ. ಎಲ್ಲದಕ್ಕೂ ಕೂಡ ದಾಖಲೆ ಇದೆ. ಧರ್ಮಸ್ಥಳದ ಲಾಡ್ಜ್ ಒಳಗಡೆ ಅಪರಿಚಿತ ಹೆಣ್ಣು ಮಗಳು ಹೆಂಗಾಗತ್ತಪ್ಪ ನಿಮ್ಗೆ? ಲಾಡ್ಜ್ ಒಳಗೆ ಎಂಟ್ರಿ ಹಾಕ್ಬೇಕಾದ್ರೆ ನಿಮ್ಗೆ ID card, ಊರು ಬರ್ಕೋತಿರೋ ಇಲ್ಲ? ಆಧಾರ್ ಕಾರ್ಡ್ ಕೇಳ್ತೀರಿ, ID card ಕೇಳ್ತೀರಿ, ಇಲ್ದ ಹೆಂಗ್ ಬಿಟ್ಕೊಂಡಿರಿ ನೀವು? ಒಳಗಡೆ ಅಪರಿಚಿತ ಹೆಣ್ಣು ಮಗಳು, ಇನ್ವೆಸ್ಟಿಗೇಷನ್ ಮಾಡೋದು ಬೇಡ. ಆ ಹೆಣ್ಣು ಮಗುನ ಕಳ್ಕೊಂಡಂತ ಅಪ್ಪ ಅವ್ಗೆ ರೈಟ್ಸ್ ಐತೆ ಇಲ್ಲ, ಒಂದು ಹಕ್ಕ ಇದೆ ಇಲ್ಲ, ನನ್ನ ಮಗಳು ಹೆಂಗ್ ಸತ್ಲು ಅಂತ ಹೇಳಿ. ಆ ಹೆಣ್ಮಗಳ ಸತ್ಲು, ಆಕೆ ಗಂಡನಿಗೆ ಅಪ್ಪನಿಗೆ ರೈಟ್ಸ್ ಇದೆ ತಾನೇ, ನನ್ನ ಮಕ್ಕಳು ಹೆಂಗ್ ಸತ್ತರು ಅಂತ ಹೇಳಿ. ಯಾವುದು ಇನ್ವೆಸ್ಟಿಗೇಷನ್ ಇಲ್ಲ. ಇದು ಮಾಹಿತಿ ಹಕ್ಕಿನಿಂದ ನಾವು ತಗೊಂಡಂತಹ ಎಲ್ಲಾ ದಾಖಲೆಗಳಿವೆ. ಮಾಹಿತಿ ಹಕ್ಕಿನಿಂದ ಮಿಸ್ಸಿಂಗ್ ಆಗ್ತಾರೆ ಹೆಣ್ಮಕ್ಳು, ಸಿಗೋದೇ ಇಲ್ಲ ಅಲ್ಲಿ. ನಾವು ಕೇಳಿದ್ರೆ, ಏ ನೀವು ಕಮ್ಯುನಿಸ್ಟ್ರು, ನೀವು ದೇವಸ್ಥಾನಕ್ಕೆ ಅಪಮಾನ ಮಾಡ್ತೀರಿ, ರಾಜಕೀಯ ಮುಖಂಡರು ಕೇಳಬೇಕು ಬೇಡ ಇದನ್ನ, ಮಾಧ್ಯಮದವ್ರು ಕೇಳ್ಬೇಕು ಬೇಡ ಇದನ್ನ, ಯಾರು ಕೇಳೋದಿಲ್ಲ. ಈ ಇತ್ತೀಚಿನದಲ್ಲಿ ಒಂದು 10 ದಿನದಲ್ಲಿ ನೋಡಿದ ನನಗೆ ಬಹಳ ಬೇಜಾರು ಅನಿಸ್ತು. ಚಿತ್ರದುರ್ಗ ಸಿರಿಗೆರೆ ಶಿವಾಚಾರ್ಯ ಸ್ವಾಮೀಜಿಗಳು ಇಡೀ ಜೀವನವನ್ನ ಶಿಕ್ಷಣಕ್ಕೋಸ್ಕರ ಅವ್ರ ಜೀವನವನ್ನೇ ಸವಸಿದ್ದಾರೆ. ಆ ಪುಣ್ಯ ಪುರುಷ, ಆ ಗುರುಗೆ ಪ್ರಶ್ನೆ ಮಾಡ್ತಾರೆ ಮಾಧ್ಯಮದವ್ರು ಹೋಗಿ, ನೀವು ಯಾಕೆ ಪಟ್ಟ ಬಿಟ್ಟಿಳಿಲಿಲ್ಲ? ಆ ನಂತರ ರಾಜಕೀಯದವ್ರು ಹೋಗಿ ರಿಸಾರ್ಟಿಗೆ ಹೋಗಿ ಕುತ್ಕೊಂಡು ನೀವು ಪಟ್ಟ ಬಿಟ್ಟಿಳಿರಿ ಅಂತ ಹೇಳಿ. ನಾ ಈ ರಾಜಕೀಯ ಮುಖಂಡರಿಗೆ ಹೇಳ್ತಾ ಇದ್ದೇನೆ, ನಿಮಗೆ ಏನಾದ್ರೂ ಧೈರ್ಯ ಇತ್ತಂದ್ರೆ ಹೋಗಿ ಅವ್ರು ಕೇಳಿ. 1300 ಎಕರೆಯನ್ನ ದಲಿತರ ಭೂಮಿಯನ್ನ ದಲಿತ ಸಂಘಟನೆ ಮುಖಂಡರಿದ್ದಾರೆ, ಖುಷಿ ಆಗ್ತದೆ ಈ ವೇದಿಕೆಯಲ್ಲಿ. ದಲಿತರಿಗೆ ಬರುವಂತಹ ನೀರು ಹಳ್ಳದಿಂದ ಬರೋ ನೀರದು, ಹಳ್ಳದಿಂದ ಬರೋ ನೀರನ್ನ ಸಂಪೂರ್ಣವಾಗಿ ಕಟ್ ಮಾಡಿ ಇವರು ಫಾರ್ಮ್ ಹೌಸ್ಗೆ ಬಿಟ್ಕೊಂಡ್ರು, ದಲಿತರಿಗೆ ನೀರು ಸಿಗಬಾರ್ದು ಅಂತ. ಅದೇ ಧರ್ಮಸ್ಥಳ, ನಾವು ಹೊರಗಡೆ ಹೇಳ್ತಾ ಇಲ್ಲ.
MB ಕರಿಯ ಅಂತ ಹೇಳಿ ದಲಿತ ಮುಖಂಡರು ಅಂತಂದ್ರೆ ದಲಿತ ಆಕ್ಟಿವಿಸ್ಟ್ ಅವರು, ಅವ್ರ ಹೆಸರಿಗೆ ಪೆಟ್ರೋಲ್ ಬಂಕ್ ಆಗುತ್ತೆ, ಕೊಡೋದಿಲ್ಲ, ಇವ್ರು ಇಟ್ಕೋತಾರೆ. ದಲಿತರ ಜಮೀನು ಇವತ್ತಿಗೂ ಕೂಡ ನೀವು ಬನ್ನಿ, RTCನೂ ಕೂಡ ತೋರಿಸ್ತೇನೆ. RTC ಒಳಗೆ ಆ ದಲಿತ ಪಾಪ ವ್ಯಕ್ತಿ ಹೆಸರಿದೆ, ಕಬ್ಜಾ ಇರೋದು ಇವರಿದ್ದಾರೆ. ಆನಂತರ ಕೃಷಿ ಭೂಮಿ ರಹಿತ ಕೃಷಿ ಕಾರ್ಮಿಕರಿಗೆ ಜಮೀನು ಕೊಡ್ತಾರೆ ಸರ್ಕಾರ. ಈ ಏನು ಧರ್ಮಾಧಿಕಾರಿಗಳು ದೊಡ್ಡ ದೊಡ್ಡವರು ಅದಾರಲ್ಲ, ಸ್ವತಃ ಅವರ ತಮ್ಮನೇ, ಅವ್ರು ಬೇರೆಯವರಲ್ಲ, ಅವರ ಒಡ ಹುಟ್ಟಿದ ತಮ್ಮ ಧರ್ಮಸ್ಥಳದ ದೇವಸ್ಥಾನದ ಮುಖ್ಯ ಅಧಿಕಾರಿ ಏನಂತ ಕೊಡ್ತಾರೆ ಗೊತ್ತಾ? ನಾನು ಭೂರಹಿತ ಕೃಷಿ ಕಾರ್ಮಿಕ ಅಂತ ಹೇಳಿ 7 ಎಕರೆ 50 ಸೆಂಟ್ ಅನ್ನ ಸ್ಯಾಂಕ್ಷನ್ ಮಾಡಿಸ್ಕೊತಾರೆ. ಆ ಕುಟುಂಬದ ಹೆಸರಿನಲ್ಲಿ 1030 ಎಕರೆ ಇದೆ. ಎಷ್ಟು? 1030 ಎಕರೆ ಅಧಿಕೃತವಾಗಿ ಅವರ ಕುಟುಂಬದ ಹೆಸರಿನಲ್ಲೇ ಇದೆ. ಅವ್ರೇನ್ ತಗೊಳ್ತಾರೆ ಸರ್ಟಿಫಿಕೇಟ್? ನಾನು ಕೃಷಿ ರಹಿತ ಕಾರ್ಮಿಕ ಅಂತ ಹೇಳಿ 7 ಎಕರೆ ತಗೊಳ್ತಾರೆ. ಇವನ್ನೆಲ್ಲ ನಾವು ಪ್ರಶ್ನೆ ಮಾಡಿದ್ರೆ ಕೆಲವೊಬ್ರು ಹೇಳ್ತಾರೆ ನಮಗೆ, ಮಟ್ಟಣ್ಣವ್ರು ನಿಮ್ಗೆ ಗೊತ್ತೇನ್ರಿ ಎಷ್ಟು ಜನಕ್ಕೆ ಅವರು ಅನ್ನದಾನ ಮಾಡ್ತಾರ, ನೋಡಿಲ್ಲ ನೀವು ಅಂತ ಹೇಳಿ. ನಾನು ಹೇಳಿದೆ ಮೊನ್ನೆ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬನ್ನಿ, ಕಲ್ಯಾಣ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಅನೇಕ ಮಠಗಳಿದೆ. ಎಲ್ಲಾ ಮಠಗಳಲ್ಲಿ ಕೂಡ ಅನ್ನದಾಸೋಹ ಮಾಡ್ತಾರೆ. ಒಬ್ರು ಕೂಡ ನಾ ಅನ್ನದಾಸೋಹ ಮಾಡಿದೆ ಅಂತ ಹೇಳಿ ವೆಬ್ಸೈಟ್ ಅಲ್ಲಿ ಹಾಕೊಂಡು ಪ್ರಚಾರ ತಗೊಂಡಿಲ್ಲ. ನಾನು ಕೂಡ ಓದಿದ್ದು ರುದ್ರಾಕ್ಷಿ ಮಠದ, ನಾಗನೂರು ಮಠದ ಕಾಂಪಿಟೇಟಿವ್ ಎಕ್ಸಾಮ್ ಓದಿದ್ದೆ ಆ ಸಿದ್ದರಾಮೇಶ್ವರ ಮಾರ್ಗದರ್ಶಿ ಅಂತ ಹೇಳಿ. ನಮ್ಗೆ ಊಟಕ್ಕೆ ಹಾಕಿದ್ರು ಅವರು, ಆ ನಂತರ ಪುಸ್ತಕ ಕೊಟ್ಟರು, ಯಾವತ್ತಿಗೂ ಕೂಡ ಪ್ರಚಾರ ತಗೊಳ್ಳಿಲ್ಲ. ಸಿದ್ಧಗಂಗಾ ಶ್ರೀಗಳು, ಸಿರಿಗೆರೆ ಶ್ರೀಗಳು, ಎಷ್ಟು ಉದಾಹರಣೆ ಕೊಡ್ಲಿ. ಕೊಪ್ಪಳದ ಗವಿಮಠ, ಗದಗಿನ ಗಾನಯೋಗಿ ಗಂಧರ್ವ ಪಂಚಾಕ್ಷರಿ ಗವಾಯಿಗಳ ಮಠ, ಎಷ್ಟು ಉದಾಹರಣೆ. ಇಲ್ಲೇ ಕಲಬುರಗಿಯಲ್ಲಿನೇ ಸಾಕಷ್ಟು ಮಠಗಳಿದಾವ್ರಿ. ಸಣ್ಣ ಸಣ್ಣ ಹಳ್ಳಿಯೊಳಗಿನ ಮಠ ದಾಸೋಹ ಮಾಡ್ತಾರೆ. ಯಾರೋ ಮೀಟರ್ ಬಡ್ಡಿ ದಂಧೆ ಮಾಡಲಿಲ್ಲ. ಇವತ್ತು ಇವರು ಮೀಟರ್ ಬಡ್ಡಿ ದಂಧೆ ಸ್ಟಾರ್ಟ್ ಮಾಡಿ 20 ವರ್ಷದಿಂದ ಹಳ್ಳಿ ಹಳ್ಳಿಗೆ ಹೋದ್ರೆ ನೀವು ಬೇಕಾದ್ರೆ ಯಾವುದೇ ಹಳ್ಳಿಗೆ ಹೋದ್ರು ಕೂಡ ವಾರ ವಾರ ಮೀಟರ್ ಬಡ್ಡಿ ಕಲೆಕ್ಷನ್. ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತಾರೆ? ನೀವು ದೇವ್ರಿಗೆ ಪ್ರಶ್ನೆ ಮಾಡ್ತೀರಿ. ನಿಜವಾಗ್ಲೂ ಪ್ರಶ್ನೆ ಮಾಡ್ಬೇಕಾಗಿರೋದು ಇವರಿಗೆ ಮಾಧ್ಯಮಗಳು. ಆದ್ರೆ ಮಠಗಳಿಗೆ ಪ್ರಶ್ನೆ ಮಾಡ್ತಾರೆ, ನೀವು ಗದ್ಗೆ ಬಿಟ್ಟು ಯಾಕೆ ಕೇಳಂಗಿಲ್ಲ? ಇವತ್ತು ನಾನು ಒಂದು ಮಾತು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಸುಮಾರು ಜನ ಮಾತಾಡೋ ಇರ್ತಾರೆ. ಇಡೀ ಕರ್ನಾಟಕದಲ್ಲಿ ಇವತ್ತೇನಾದ್ರೂ ನಮ್ಮಂಥವ್ರು, ನಾನಿವತ್ತು ವೇದಿಕೆಗಳು ಬಂದಿದ್ದೀನಿ, ಮಾತಾಡ್ತಾ ಇದ್ದೀನಿ, ಆದ್ರೆ ನಾವು ಬಡ ಕುಟುಂಬದಿಂದ ಬಂದಂಥವ್ರು, ನಾವು ಮಧ್ಯಮ ವರ್ಗದಿಂದ ಬಂದಂಥವ್ರು, ನಮ್ಮಂತಹ ಲಕ್ಷಾಂತರ ಜನ ಬಡ ಕುಟುಂಬದವರು ಶಿಕ್ಷಣವನ್ನ ಪಡೆದಿದ್ದಾರೆ ಅಂತ ಹೇಳಿದ್ರೆ, ಸ್ವಂತ ಕಾಲ ಮೇಲೆ ನಿಂತಿದ್ದಾರೆ, ಗೌರ್ಮೆಂಟ್ ಸರ್ವಿಸ್ ಅಲ್ಲಿ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಮಠಗಳ ಪಾತ್ರ ಬಹಳ ದೊಡ್ಡದಿದೆ.
ಮಠಗಳು ಇಲ್ಲೇ ಹೋಗಿದ್ರೆ ಸಾಮಾಜಿಕ ಅಸಮಾನತೆ ಸಿಕ್ಕಾಪಟ್ಟೆ ಆಗ್ತಿದೆ. ನೀವು ಅಬ್ಸರ್ವ್ ಮಾಡಿ, ನಮ್ಮ ಆಳಂದ ಬೆಲ್ಟು ಅಲ್ಲಿ ಸಿಕ್ಕಾಪಟ್ಟೆ ದಲಿತ ಸಂಘರ್ಷ ಸಮಿತಿಗಳು ಯಾಕೆ ಹುಟ್ಕೊಂಡು ಹೇಳಿದ್ರೆ ಇಲ್ಲಿ ಅಸಮಾನತೆ ಜಾಸ್ತಿ. ಆ ಗಡಿ ಭಾಗ ಈ ಕಡೆ ಚಿಂಚೋಳಿ ಮತ್ತೆ ಕೋಲಾರದಿಂದ ಕೂಡ ಬಂದಿದ್ದಾರೆ. ಕೋಲಾರ ಯಾಕಂತ ಹೇಳಿದ್ರೆ ಎಲ್ಲೆಲ್ಲಿ ಮಠಗಳ ಸಂಪರ್ಕ ಇತ್ತು ಅಲ್ಲಿ ಸಾಮಾಜಿಕ ಅಸಮಾನತ್ವನೇ ಆಗ್ಲಿಲ್ಲ. ಶಿವಶರಣರು ಬಸವಣ್ಣನವರು ಅವಾಗ್ಲೇನೆ ಸಮಾಜದ ಹುಳುಕುಗಳನ್ನ ಪ್ರಶ್ನೆ ಮಾಡ್ತಾ ಇದ್ರು. ಒಂದು ವೇಳೆ RTIನ ಪಿತಾಮಹ ಏನಾದ್ರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು. ಅವರ ಮುಂದಾಲೋಚನೆ ಶರಣ ಪರಂಪರೆ ಇದು. ಅಂತ ಮಠಗಳನ್ನು ಇವತ್ತು ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ, ನೀವ್ ಯಾಕೆ ಕೇಳೋದಿಲ್ಲ? ಶಿವಾಚಾರ್ಯ ಪಾಪ ಎಂತವ್ರು, ಎಷ್ಟು ಸಾಧನೆ ಮಾಡಿದಾರೆ ಅವರು. ಇವ್ರನ್ನ ಬಿಡ್ತಾರೆ, ಇವ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ, ಇವ್ರ ಪ್ರಶಸ್ತಿ ಕೊಡ್ತಾರೆ, ನಮ್ಮ ಗುರುಗಳಿಗೆ ಪ್ರಶ್ನೆ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಮಠಗಳು ಇರೋದ್ರಿಂದನೇ ಇವತ್ತು ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಇಷ್ಟು ಪ್ರಬುದ್ಧವಾಗಿ ನಿಂತಿದೆ. ನಮ್ಮೆಲ್ಲರ ಜವಾಬ್ದಾರಿ. ಈ ಒಂದಿಷ್ಟು ಇನ್ನೂ ಸಾಕಷ್ಟಿದೆ ಮಾತಾಡೋದು, ಆದ್ರೆ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ಈ ಒಂದು ವೇದಿಕೆಗೆ ಕರೆಸಿ ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದನೆ ಸಲ್ಲಿಸ್ತಾ ಕೊನೆಯದು ಒಂದು ಸಜೆಷನ್ ನಾನು ಹೇಳ್ತಾ ಇದ್ದೇನೆ ಚೆನ್ನೈ ವಸ್ತ್ರದವರಿಗೆ. ಇದೇನು RTI ತಮ್ಮ ಇದನ್ನ ಮಾಡಿದ್ರೆ ಇದರಲ್ಲಿ ಇನ್ನೂ ಒಂದು 2 ಬ್ರಾಂಚ್ ಮಾಡಿ, ಒಂದು ಲೀಗಲ್ ಟೀಮ್ ಅಂತ ಒಂದು ಆಗ್ಬೇಕು. ಕಾನೂನು ಅಂದ್ರೆ ಒಳ್ಳೊಳ್ಳೆ ಈಗ ಅಡ್ವೊಕೇಟ್ ಈಗ ಬಂದಿದ್ದಾರೆ, ತಾವು ಸನ್ಮಾನ ಮಾಡಿದ್ರೆ ಅವ್ರು ಸಾಕಷ್ಟು ಸಮಾಜ ಅವ್ರದ್ದೊಂದು ಟೀಮ್ ಇಟ್ಕೊಳ್ಳಿ, ಅಂತರ ರಿಸರ್ಚ್ ಟೀಮ್ ಅಂತ ಒಂದು ಇಟ್ಕೊಳ್ಳಿ, ಒಂದು ರಿಸರ್ಚ್ ವಿಂಗ್ ಅಂತ ಆಗ್ಬೇಕು. ಯಾಕಂದ್ರೆ ಇವತ್ತೇನಾಗಿದೆ, ಸಿಕ್ಕಾಪಟ್ಟೆ ಏನಾದ್ರೂ ಕೇಳಿಬಿಟ್ರೆ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ, ಸಾಮಾಜಿಕ ಜಾಲತಾಣದೊಳಗೆ ಅಟ್ಯಾಕ್ ಮಾಡ್ತಾರೆ. ಒಂದು ರಿಸರ್ಚ್ ಟೀಮು ಮತ್ತು ಒಂದು ಲೀಗಲ್ ಟೀಮು ಸ್ಟ್ರಾಂಗ್ ಆಗಿರ್ಬೇಕು. ಆದ್ರೆ ಒಂದು ತಿಳ್ಕೊಳ್ಳಿ, ಯಾವ ಕಾರಣಕ್ಕೂ ಕೂಡ ನೀವು ಹೆದರ್ಕೊಳಕ್ ಹೋಗಬೇಡಿ. RTI ಕಾರ್ಯಕರ್ತರು ಯಾವ ಕಾರಣಕ್ಕೂ ಹೆದರ್ಬೇಡಿ. ಮಿಸ್ಟರ್ ಬೀನ್ ಒಂದು ಮಾತು ಹೇಳಿದ್ದ, ಮತ್ತೆ ಚಾರ್ಲಿ ಚಾಪ್ಲಿನ್ ಹೇಳಿದ್ದ ಇದನ್ನ, ನನ್ನನ್ನ ಇನ್ಸಲ್ಟ್ ಮಾಡ್ಬೇಕಂತ ಹೇಳಿದ್ರೆ ನಿಶ್ಚಿಂತವಾಗಿ ನನ್ನ ಇನ್ಸಲ್ಟ್ ಮಾಡಿ, ನನ್ನನ್ನು ಅವಮಾನ ಮಾಡಿ, ನಾನು ಯಾರ ಮೇಲೂ ಕೇಸ್ ಹಾಕುವುದಿಲ್ಲ. ಫ್ರೀಡಮ್ ಆಫ್ ಸ್ಪೀಚ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಆರ್ಟಿಕಲ್ 19(1) ಅದರ ಮುಖಾಂತರ ಇದು RTI act ಆಗಿದ್ದು. ನಿಶ್ಚಿಂತವಾಗಿ ನೀವು ನಮ್ಮನ್ನ ಅವಮಾನ ಮಾಡಿ, ಯಾರಾದ್ರೂ ಅವಮಾನ ಮಾಡಿದ್ರೆ ನಾನು ಹೇಳ್ತೇನೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ, ಯಾಕಂದ್ರೆ ನಾವು ಸತ್ಯದ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಗುರುಗಳ ಆಶೀರ್ವಾದ ಇದೆ ನಮಗೆ. ಸತ್ಯದ ದಾರಿಯಲ್ಲಿ ನಮ್ಗೆ ಅವಮಾನ ಮಾಡಿದ್ರೆ ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಬೈಕೊಳ್ಳಿ, ಅವ್ರು ಹೇಳ್ಬಿಡಿ ನಿಶ್ಚಿಂತವಾಗಿ ನೀವು ನಮ್ಮನ್ನು ಅವಮಾನ ಮಾಡಿ, ಆದ್ರೆ ನಾವು ಮಾತ್ರ ನಮ್ಮ ದಾರಿಯಲ್ಲಿ ನಾವು ಹೋಗೇ ಹೋಗ್ತೀವಿ ಅಂತ ಹೇಳಿ ಅನ್ನೋ ಒಂದು ಸಂದೇಶ ಈ ಕಾರ್ಯಕ್ರಮದಿಂದ ಹೋಗ್ಬೇಕು. ನನಗೆ ಕರೆದು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಹೇಳಿ, ಚೆನ್ನೈ ವಸ್ತ್ರದವರಿಗೆ ಮತ್ತು ಅವರೆಲ್ಲಾ ಟೀಮಿಗೆ ಮತ್ತೆ ನಮ್ಮ ರಮೇಶ್ ಅವರಿಗೆ ಮುಂದಿನ ಜೀವನ ಇನ್ನೂ ಉಜ್ವಲವಾಗಲಿ ಅಂತ ಮತ್ತು ಎಲ್ಲಾ ಸನ್ಮಾನಿತರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.